ಶರಣ ಬಂಧುಗಳೇ, ಇವತ್ತ ತಾವೆಲ್ಲ ನಿನ್ನೆ ದಿವಸ ಕಲ್ಯಾಣದ ಕ್ರಾಂತಿಯ ಕುರಿತು ಕೇಳಿದ್ರಿ. ಇವತ್ತ ನಮ್ಮ ಗ್ರಾಮದ ಆರಾಧ್ಯ ದೈವ ಅಂತ ಹೇಳಿ ನಾವು ಆ 12ನೇ ಶತಮಾನದಿಂದ ಹಿಡಿದು ಇಲ್ಲಿಯವರೆಗೆ ಆ ಬಸವೇಶ್ವರನನ್ನ, ಮೂಗ ಬಸವೇಶ್ವರನ ಕುರಿತು ನಾವು ಭಕ್ತಿಯ ಒಂದು ಸಾಗರದಲ್ಲಿ ಪ್ರತಿ ವರ್ಷ ರಥೋತ್ಸವ ಶ್ರಾವಣ ಮಾಸದಲ್ಲಿ ಭಜನೆ ಮಾಡ್ತಾ ಬಂದಿದ್ದೇವೆ. ಈ ಒಂದು ವಿಧಾಯಕವಾಗಿರ್ತಕ್ಕಂಥ ಧಾರ್ಮಿಕ ಕಾರ್ಯಗಳನ್ನು ನಾವು ಹೇಗೆ ಮಾಡಬೇಕು? ಹಾಗಾದ್ರೆ ಇವತ್ತು ನಾವು ಚನ್ನಬಸವಣ್ಣವರ ಜೀವನದಲ್ಲಿ ಯಾವ ರೀತಿಯಾಗಿ ಅವರು ಸಾಧನೆ ಮಾಡಿದರು, ಕಿರಿಯ ವಯಸ್ಸಿನಲ್ಲಿ ಹಿರಿಯ ಸಾಧನೆಯನ್ನು ಮಾಡಿದರು ಅಂತಕ್ಕಂಥದ್ದನ್ನ ನಾವಿವತ್ತು ತಿಳ್ಕೋಬೇಕಾಗಿದೆ. ಯಾಕಂದ್ರೆ ಜಗತ್ತಿನೊಳಗ ನೋಡ್ರಿ, 19,365 ಭಾಷೆಗಳದಾವ. ಅದರೊಳಗ 1400 ಭಾಷೆಗಳು ಪ್ರಚಲಿತದ. ಮುಖ್ಯವಾಗಿ 22 ಭಾಷೆಗಳು ಲಿಪಿಯನ್ನು ಪಡ್ಕೊಂಡವು. ಹಾಗಾದ್ರೆ ನಮ್ಮ ಜಗತ್ತಿನಲ್ಲಿ ಎಷ್ಟು ಧರ್ಮಗಳದಾವ ಅಂತ ಲೆಕ್ಕ ಹಾಕಿದಾಗ ಕೆಲವೇ ಕೆಲವು ಧರ್ಮಗಳದಾವ. ಇವತ್ತ ಅನೇಕ ಧರ್ಮಗಳು ಒಂದೊಂದು ಭಾಷೆಯಲ್ಲಿ ತಮ್ಮ ಸಾಹಿತ್ಯವನ್ನು ಬರ್ತಾರೆ. ಇವತ್ತ ಕ್ರಿಶ್ಚಿಯನ್ ಇರ್ಬೋದು, ಅದು ಬೈಬಲ್ ಹಿಬ್ರು ಭಾಷೆಯಲ್ಲಿದೆ, ಕುರಾನ್ ಅರಬಿ ಭಾಷೆಯಲ್ಲಿದೆ, ಈ ಬೌದ್ಧ ಧರ್ಮ ತ್ರಿಪಿಟಕ ಪಾಲಿ ಭಾಷೆಯಲ್ಲಿದೆ, ವೇದ ಮತ್ತು ಆಗಮಗಳು ಸಂಸ್ಕೃತ ಭಾಷೆಯಲ್ಲಿದ್ದಾವೆ. ಶೈವ ಧರ್ಮ, ವೈದಿಕ ಧರ್ಮ ನಮ್ಮ ಭಾರತದಲ್ಲಿ ಇರ್ತಕ್ಕಂಥ ಹಿಂದಿನ ಧರ್ಮಗಳು ಅವೆಲ್ಲ ಸಂಸ್ಕೃತದಲ್ಲಿದ್ದು. ರಾಜರ ಕಾಲದಲ್ಲಿ ವಿದ್ಯೆ ಕಲಿಯಲು ಅವಕಾಶ ಇರಲಿಲ್ಲ. ಕೆಲವೇ ಕೆಲವು ಜನರಿಗೆ ವಿದ್ಯೆಯನ್ನ ಸಂಪಾದನೆ ಮಾಡುವಂತ ಅಧಿಕಾರ ಇತ್ತು. ಹೀಗಾಗಿ ಈ ಕಲಿಯುವಂತ ಜನರಿಗೆ, ದುಡಿಯುವಂತಹ ಜನರಿಗೆ ಧರ್ಮ ಇರಲಿಲ್ಲ. ಆ ದುಡಿಯುವ ಜನಕ್ಕಾಗಿ ಗುರು ಬಸವಣ್ಣನವರು ಒಂದು ಹೊಸ ಧರ್ಮವನ್ನು ಕಟ್ಟಿಕೊಟ್ಟರು. ಅದು 12ನೇ ಶತಮಾನದಲ್ಲಿ. ಯಾವುದರ ಮೂಲಕ? ರಾಜಾಜ್ಞೆ ಇತ್ತು. ಯಾರು ಶಿಕ್ಷಣವನ್ನು ಪಡೆಯುವ ಹಕ್ಕಿಲ್ಲ, ಆರ್ಥಿಕ ಸ್ವಾತಂತ್ರ್ಯವಿಲ್ಲ, ಸಾಮಾಜಿಕ ನ್ಯಾಯದ ಪರಿಕಲ್ಪನೆ ಇರಲಿಲ್ಲ. ಅಂಥದ್ರಲ್ಲಿ ಈ ಒಂದು ಜನರಿಗೆ ಧರ್ಮದ ತಿಳುವಳಿಕೆ ಮಾಡಿಕೊಡ್ಬೇಕು ಅನ್ನುವಂತಹ ದೃಷ್ಟಿಯೊಳಗ ಗುರು ಬಸವಣ್ಣನವರು ತಮ್ಮ ಸ್ವಂತ ಆಲೋಚನೆಯಿಂದ, ನೋಡ್ರಿ, 8 ವರ್ಷದ ಬಾಲಕನಿದ್ದಾಗಲೇ ನಿನ್ನೆ ದಿವಸ ತಾವು ಕೇಳಿದ್ರು, ತಮ್ಮ ಅಕ್ಕನ ಸಲುವಾಗಿ ಮನೆಯನ್ನು ಬಿಟ್ಟು ಕೂಡಲ ಸಂಗಮಕ್ಕೆ ಬಂದು 12 ವರ್ಷಗಳ ಕಾಲ ವೇದ, ಶಾಸ್ತ್ರ, ಆಗಮ, ವ್ಯಾಕರಣ ಎಲ್ಲವನ್ನು ಓದಿ ಅವರು ಒಂದು ಅವರಿಗೆ ಹೊಸ ವಿಚಾರವನ್ನು ಕಂಡುಕೊಂಡ್ರು. ಆ ಹೊಸ ವಿಚಾರವನ್ನು ಕಂಡುಕೊಂಡಾಗ ಅಲ್ಲಿ ಒಂದು ಯಾಗ ನಡೀತಾ ಇದೆ, ಕಪಿಲ ಷಷ್ಠಿ ಅಂತಕ್ಕಂಥದ್ದು. ಕೂಡಲ ಸಂಗಮದಲ್ಲಿ ಕಪಿಲ ಷಷ್ಠಿ ಅಂತಕ್ಕಂಥ ಒಂದು ಯಾಗ ನಡೀತಾ ಇತ್ತು. ಅಲ್ಲಿ ಅನೇಕ ವೇದ ಶಾಸ್ತ್ರ ಪುರಾಣ ಪಂಡಿತರೆಲ್ಲ ಬರ್ತಿದ್ರು. ಬಂದಾಗ 21ರ ಯುವಕ ಬಸವಣ್ಣನವರು ಅಲ್ಲಿ ತಮ್ಮ ಹೊಸ ವಿಚಾರಗಳನ್ನ, ಧಾರ್ಮಿಕ ಅಂಶಗಳನ್ನ, ತತ್ವಜ್ಞಾನವನ್ನ ಹೇಳಿದಾಗ ಸುಮಾರು 400 ಜನ ಪಂಡಿತರು ಅಲ್ಲಿ ಸೇರಿದ್ರು. ಜಗತ್ತಿನ ವಿವಿಧ ಭಾಗದ ಪಂಡಿತರೆಲ್ಲ ಅವರಿಗೆ ಮನ್ನಣೆ ಕೊಟ್ಟರು. ನಿನ್ನ ವಿಚಾರ ಸರಿ ಇದೆ, ಮಾನವನ ಬಂಧನದ ಬಿಡುಗಡೆಗಾಗಿ ಧರ್ಮ ಬೇಕು, ಪ್ರತಿಯೊಬ್ಬರಿಗೂ ಧರ್ಮ ಬೇಕು ಅಂತಕ್ಕಂಥ ವಿಚಾರವನ್ನು ಒಪ್ಪಿ ಬಸವಣ್ಣನವರ ವಿಚಾರವನ್ನ ಸಾರ್ವತ್ರಿಕವಾಗಿ ಎಲ್ಲ ಪಂಡಿತರು ಕೂಡ ಒಪ್ತಾರೆ. ಈ ವಿಚಾರ ಬಲದೇವರಸರಿಗೆ ಮುಟ್ತದ. ಹೀಗಾಗಿ ಅವರು ನನ್ನ ಅಳಿಯ ಇಷ್ಟೊಂದು ವಿದ್ಯಾವಂತನಿದ್ದಾಗ ನಾನು ಅವನಿಗೆ ಏಕೆ ಮಗಳನ್ನು ಕೊಡಬಾರದು ಅಂತಕ್ಕಂಥ ದೃಷ್ಟಿಯಿಂದ ಕೂಡಲ ಸಂಗಮಕ್ಕೆ ಬಂದು ಅವರು ಗಂಗಾಂಬಿಕೆಯನ್ನ ಮದುವೆಯನ್ನು ಮಾಡಿಕೊಡ್ತಾರೆ. ಇದು ಒಂದು ಪ್ರಸಂಗ. ಇಲ್ಲಿ ಅಕ್ಕನಾಗಮ್ಮ ತಾಯಿಯವರು ನೋಡ್ರಿ, ಯಾವ ಒಂದು ಕಾರಣದಿಂದ ಆ ಧಾರ್ಮಿಕ ಹಕ್ಕು ಇರಲಿಲ್ಲ ನಾಗಮ್ಮ ತಾಯಿಗೆ, ಅದನ್ನು ಕೊಡುವುದಕ್ಕೋಸ್ಕರ ಅವರಿಗೆ ತಾವೇ ಕಂಡುಹಿಡಿದಂತ ಇಷ್ಟಲಿಂಗವನ್ನ ಅಕ್ಕನಾಗಮ್ಮ ತಾಯಿಯವರಿಗೆ ಧಾರಣೆ ಮಾಡ್ತಾರೆ. ಅಲ್ಲಿ ಮುಂದೆ ಶಿವಸ್ವಾಮಿ ಮತ್ತು ಅಕ್ಕನಾಗಮ್ಮ ದಂಪತಿಗಳಿಗೆ ಒಂದು ಗಂಡು ಮಗು ಹುಟ್ಟುತ್ತದೆ. ಅವರೇ ಚನ್ನಬಸವಣ್ಣವರು. ಆ ಚನ್ನಬಸವಣ್ಣವರು ಗರ್ಭದಲ್ಲಿರುವಾಗಲೇ ಅಕ್ಕನಾಗಮ್ಮ ತಾಯಿಗೆ ನಮ್ಮ ಧರ್ಮದ ಸಂಸ್ಕಾರವಾಗಿರ್ತಕ್ಕಂಥ ಆ ಇಷ್ಟಲಿಂಗ ಧಾರಣೆಯನ್ನ, ಗರ್ಭಕ್ಕೆ ಲಿಂಗ ಧಾರಣೆಯನ್ನ ಮಾಡ್ತಕ್ಕಂಥ ಕಾರ್ಯವನ್ನ, ಯಾಕಂದ್ರೆ 8 ತಿಂಗಳಿಗೆ ಗರ್ಭದಲ್ಲಿರುವಾಗಲೇ ಪ್ರಾಣ ಬರ್ತದ ಅಂತಕ್ಕಂಥ ತತ್ವಜ್ಞಾನ ಬಸವಣ್ಣವ್ರಿಗೆ ಗೊತ್ತಿತ್ತು. ಆ ಒಂದು ಪ್ರಯೋಗವನ್ನ ಚನ್ನಬಸವಣ್ಣವ್ರು ಮಾಡ್ತಾರೆ. ಚನ್ನಬಸವಣ್ಣವರ ಜನನ ಆಗ್ತದ. ಅವರು ಜನನ ಆದ್ಕೊಳ್ಳೆ ಅವರಿಗೆ ವಿಭೂತಿ ಪಟ್ಟವನ್ನು ಕಟ್ತಾರ, ಅಂಗದ ಮೇಲೆ ಲಿಂಗಧಾರಣವನ್ನು ಮಾಡ್ತಾರೆ. ನಮ್ಮ ಲಿಂಗಾಯತ ಧರ್ಮದ ಮೊಟ್ಟ ಮೊದಲ ಕೂಸು ಯಾರಂದ್ರ ಶ್ರೀ ಗುರು ಚನ್ನಬಸವಣ್ಣವರು. ಹೀಗೆ ಆ ಭಕ್ತಿಯ ನೆರಳಲ್ಲಿ ಧರ್ಮದ ಸಂಸ್ಕಾರದಲ್ಲಿ ಹುಟ್ಟಿದಂತಹ ಚನ್ನಬಸವಣ್ಣವರು ಬಹಳಷ್ಟು ಬುದ್ಧಿವಂತರಿರ್ತಾರೆ. ಹೇಗೆ ಗುರು ಬಸವಣ್ಣವರು ಬುದ್ಧಿವಂತರಿರ್ತಾರೋ ಅವರಿಗಿಂತಲೂ 10 ಪಟ್ಟು ಜಾಣ್ಮೆಯುಳ್ಳವರಾಗಿರ್ತಾರೆ. ಅವರ ಶಿಕ್ಷಣವನ್ನ ಅತಿ ಜಾಗರೂಕತೆಯಿಂದ ಕೊಡಿಸ್ತಾರೆ. ಸಣ್ಣವರಿಂದಾಗನೇ ಎಲ್ಲ ಪಂಡಿತರಿಗೆ ಪ್ರಶ್ನೆಗಳನ್ನು ಕೇಳ್ತಕ್ಕಂಥದ್ದು, ವೇದ ಶಾಸ್ತ್ರ ಆಗಮಗಳಲ್ಲಿರ್ತಕ್ಕಂಥ ವಿಚಾರಗಳಿಗೆ ತಾನು ತತ್ವಜ್ಞಾನದ ಒಂದು ಕಲ್ಪನೆಯನ್ನು ಮೂಡಿಸ್ತಕ್ಕಂಥದ್ದು. ನೋಡ್ರಿ, ಇವತ್ತ ಅವಿರಳ ಜ್ಞಾನಿ ಅಂತೇವೆ ನಾವು, ಚಿನ್ಮಯ ಜ್ಞಾನಿ ಅಂತೇವೆ. ನೋಡ್ರಿ, ಆ ಚಿನ್ಮಯ ಜ್ಞಾನಿ ಆಗ್ಬೇಕಂದ್ರೆ ಆತನಿಗೆ ತಾಯಿಯ ಗರ್ಭದಲ್ಲಿದ್ದಾಗಲೇ ಲಿಂಗ ಸಂಸ್ಕಾರ ಆಗಿತ್ತು. ಜನನವಾದ ಕೂಡಲೇ ವಿಭೂತಿಯ ಪಟ್ಟ ಆಗಿತ್ತು. ಲಿಂಗ ಸಂಸ್ಕಾರ, ವಿಭೂತಿಯ ಪಟ್ಟ, ಈ ನಮ್ಮ ಧರ್ಮದ ಮುಖ್ಯ ತತ್ವಗಳನ್ನ ಮುಂದೆ ಚನ್ನಬಸವಣ್ಣವರು ಯಾವ ರೀತಿಯಾಗಿ ಇರಬೇಕು ಅನ್ನೋದನ್ನು ಕೂಡ ತಮ್ಮ ವಚನಗಳಲ್ಲಿ ಹೇಳ್ತಾ ಇದ್ದಾರೆ. ಹಾಗಾದ್ರೆ ಅಂತ ಚನ್ನಬಸವಣ್ಣವರು ಯಾವ ರೀತಿಯಾಗಿ ಜ್ಞಾನವನ್ನು ಪಡೆದು ಆ ಅನುಭವ ಮಂಟಪದಲ್ಲಿ ಕಾರ್ಯವನ್ನು ನಿರ್ವಹಿಸಿದರಂದ್ರೆ, ಅವರು ಎಲ್ಲ ಶರಣರನ್ನ ವಯಸ್ಸಿನಲ್ಲಿ ಕಿರಿಯವರಾದರೂ ಕೂಡ ಭಕ್ತಿ ವಿನಯದಿಂದ ನಡ್ಕೊಳ್ಳೋದನ್ನು ನೋಡಿದಾಗ ಅಲ್ಲಿ ಎಲ್ಲ ಹಿರಿಯ ಶರಣರಿಗೆ ಚನ್ನಬಸವಣ್ಣ ಮೇಲೆ ಬಹಳ ಪ್ರೀತಿ ಬರ್ತದೆ. ಬಹಳ ಪ್ರೀತಿ. ಅವನ ಜ್ಞಾನವನ್ನು ಕಂಡ ಎಲ್ಲರೂ ಮೆಚ್ಚುತ್ತಾರೆ. ಇಂಥ ಅನೇಕ ಘಟನೆಗಳಲ್ಲಿ ನಡೀತಾವೆ. ಹಾಗಾದ್ರೆ ಈ ಚನ್ನಬಸವಣ್ಣ ಅಂತಕ್ಕಂಥ ಹೆಸರಿಡಬೇಕತ್ರ ಯಾಕೆ ಚನ್ನಬಸವಣ್ಣ ಅಂತ ಹೆಸರಿಟ್ರು? ಅಕ್ಕನಾಗಮ್ಮ ತಾಯಿಯವರು ಬಸವಣ್ಣನವರ ಮೇಲೆ ಬಹಳ ಪ್ರೀತಿ. ನೋಡಪ್ಪ, ನೀನು ನನ್ನ ಸಲುವಾಗಿ ತ್ಯಾಗ ಮಾಡಿದಿ, ನನ್ನ ಸಲುವಾಗಿ ನೀನು ಬೆನ್ನು ಹತ್ತಿದಿ, ನನ್ನ ಮಗನ ಹೆಸರು ಬಸವ ಅಂತ ಕರಿತೇನೋ, ನೀನು ಅವನ ಹೆಸರು ಬಸವ ಅಂತ ಇರ್ಲಿ, ಸಣ್ಣ ಬಸವ ಅಂತ ಕರೆಯೋಣ ಅಂತಕ್ಕಂಥ ಮಾತನ್ನು ಹೇಳಿದಾಗ ಬಸವಣ್ಣವ್ರು ಹೇಳ್ತಾರ, ಅಕ್ಕ ನೀನು ನನ್ನ ಮೇಲೆ ಪ್ರೀತಿ ಇಟ್ಟದ್ದು ಒಳ್ಳೇದು, ಆದ್ರ ಈ ನಮ್ಮ ಧರ್ಮದ ತತ್ವಗಳನ್ನ, ಕಾಯಕ ಸಿದ್ಧಾಂತವನ್ನ, ನಡೆನುಡಿ ಸಿದ್ಧಾಂತವನ್ನ ಕೊಟ್ಟಂತ ಚೆನ್ನಯ್ಯನವರನ್ನ ನಾವು ಸ್ಮರಿಸ್ಬೇಕು. ಅದಕ್ಕ ಚೆನ್ನಯ್ಯ ಅಂತ ಇರುವಂತ ಸಲಹೆಯನ್ನ ಬಸವಣ್ಣವ್ರು ಕೊಡ್ತಾರೆ. ಅವರ ಸಲಹೆಯನ್ನು ಪರಿಗಣಿಸಿ ಅಕ್ಕಮ ನಾಗಮ್ಮ ತಾಯಿಯವರು ನನಗೆ ಚೆನ್ನಯ್ಯನೂ ಅಷ್ಟೇ ಬಸವಯ್ಯನೂ ಅಷ್ಟೇ ಅಂತ ತಿಳ್ಕೊಂಡು ಚನ್ನ ಬಸವ, ಅವ್ರ ಹೆಸರು ಏನಾತ್ರಿ? ಚನ್ನ ಬಸವ ನಾಮಕರಣ. ನೋಡ್ರಿ, ಇಷ್ಟೊಂದು ಸುಂದರವಾಗಿರ್ತಕ್ಕಂಥ ಹೆಸರನ್ನ ಚನ್ನಬಸವಣ್ಣವರು ಪಡ್ಕೋತಾರೆ. ಅವರು ನೋಡ್ರಿ, ಈ ನಮ್ಮ ಕನ್ನಡ ಸಾಹಿತ್ಯದಲ್ಲಿ ಅಮೂಲ್ಯವಾಗಿರ್ತಕ್ಕಂಥ ವಚನಗಳನ್ನ ರಚನೆ ಮಾಡ್ಯಾರ. ಸುಮಾರು ಅವರ ವಚನಗಳು 1776 ವಚನಗಳ ನಮಗೆ ಸಿಕ್ಕಾವ. ಅಷ್ಟೇ ಅಲ್ಲ, ಅವರು ನಮ್ಮ ಧರ್ಮದ ಇವತ್ತ ವಿರಕ್ತ ಸಂಪ್ರದಾಯದ ಪೂಜ್ಯರಿಗೆ ಚನ್ನಬಸವಣ್ಣವರ ವಚನ ಕಟ್ಟಗಳನ್ನು, ಅವರು ಬರೆದಂತಹ ಮಿಶ್ರಾರ್ಪಣವನ್ನ, ಕರಳಹಸಿಗೆಯನ್ನ, ಘಟಚಕ್ರವನ್ನ, ಎಲ್ಲ ಸಾಹಿತ್ಯವನ್ನ ಆ ವಿರಕ್ತ ಪರಂಪರೆಯಲ್ಲಿ ಅವರಿಗೆ ಬೋಧಿಸುವುದು ಪದ್ಧತಿ ಇದೆ. ಕಾರಣ ಅಂತ ಜ್ಞಾನ ಪ್ರತಿಯೊಬ್ಬರು ಪಡ್ಕೊಳ್ಳಬೇಕು ಅನ್ನುವಂಥ ಉದ್ದೇಶದಿಂದ ನೋಡ್ರಿ, ಆ ಅನುಭವ ಮಂಟಪದಲ್ಲಿ ಕಿರಿಯ ವಯಸ್ಸಿನವರಾದರೂ ಅಲ್ಲಿ ಅಲ್ಲಮ ಪ್ರಭುದೇವರು ಬರ್ತಾರೆ. ಅಲ್ಲಮ ಪ್ರಭುದೇವರು ಮಹಾಜ್ಞಾನಿಗಳು, ಯೋಗ ಸಾಧಕರು. ಅವಾಗ ಈ ಚನ್ನಬಸವಣ್ಣವರ ಜ್ಞಾನವನ್ನು ಕಂಡು ಒಂದು ಪ್ರಶ್ನೆ ಕೇಳ್ತಾರೆ, ಏನಪ್ಪಾ ಚನ್ನಬಸವಣ್ಣ, ಬಸವಣ್ಣವರು ಆ ಪರಮಾತ್ಮನ ನಿರಾಕಾರವಾಗಿರ್ತಕ್ಕಂಥ ಪರಮಾತ್ಮನ ನೆಲೆಯಲ್ಲಿ ಈ ಸಾಕಾರ ದೇಹದಲ್ಲಿ ಹೆಂಗ ನೆಲೆಯಿಸ್ಕೊಂಡ್ರು ನನಗೆ ಹೇಳ ಅಂತ ಹೇಳ್ತಾರ ಅವ್ರು. ಅದಕ್ಕಾಗಿ ಅಲ್ಲಮ ಪ್ರಭುದೇವರು ಈ ವಚನವನ್ನು ಹೇಳ್ತಾರೆ. ಆದಿಯ ತೋರಿದೆ, ಅನಾದಿಯ ನರುವಿದೆ, ಇಹವ ಕೆಡಿಸಿದೆ, ಪರವ ನಿಲ್ಲಿಸಿದೆ. ಪರವ ನಿಲ್ಲಿಸಿದೆ ಅಂದ್ರೆ ಆ ಪರಮಾತ್ಮನ ನೆಲೆಯಿಂದ ನಿಲ್ಲಿಸಿಕೊಂಡೆ. ಕಾಯ ಪ್ರಸಾದ, ಭಾವ ಪ್ರಸಾದ, ಜ್ಞಾನ ಪ್ರಸಾದವನ್ನು ಏಕವ ಮಾಡಿ ತೋರಿದೆ, ಪರವ ನೋಡಿಕೊಂಡು ಪರಿಣಾಮದಲ್ಲಿರಿಸಿದೆ. ಗುರೇಶ್ವರನ ಶರಣ ಸಂಗನ ಬಸವಣ್ಣನ ಪೂರ್ವಾಪರವ ಹೇಳಿ ಎನ್ನನ್ನು ಉಳಿಯಿಕೊಳ್ಳೆಯ ಚನ್ನಬಸವಣ್ಣ. ನೋಡ್ರಿ, ಆ ಗುರು ಬಸವಣ್ಣನವರಿಗೆ ಆ ಲಿಂಗದ ನೆಲೆ ಹೇಗೆ ಸಾಧ್ಯ ಆಯಿತು? ನಾನು ಆ ಲಿಂಗದ ನೆಲೆಯನ್ನ ಕಂಡುಕೊಳ್ಬೇಕಂತೇಳಿ ನನಗದನ್ನ ತಿಳಿಸಿಕೊಡು ಅಂತ ಹೇಳ್ತಾರೆ. ಯಾರು? ಅಲ್ಲಮ ಪ್ರಭುದೇವರು. ಅವಾಗ ಚನ್ನಬಸವಣ್ಣವರು ಅವರಿಗೆ ಈ ಷಟ್ಸ್ಥಲ ಜ್ಞಾನವನ್ನ ಅರುಳ್ತಾರ. ಈ ಷಟ್ಸ್ಥಲ ಒಂದು ಜ್ಞಾನವನ್ನು ಕೊಟ್ಟವರೇ ಚನ್ನಬಸವಣ್ಣವರು. ಈ ಧರ್ಮದ ಮೂಲ ಅಷ್ಟಾವರಣ, ಪಂಚಾಚಾರ, ಷಟ್ಸ್ಥಲ ನೋಡ್ರಿ. ಅದಕ್ಕಾಗಿ ಆ ಸಿದ್ಧಾಂತವನ್ನ, ತತ್ವ ಸಿದ್ಧಾಂತವನ್ನ ನಮ್ಮ ಧರ್ಮಕ್ಕೆ ನೀಡಿದರು. ತತ್ವ ಸಿದ್ಧಾಂತ ಹೆಂಗಿರ್ತೈತೆ ಅಂದ್ರೆ, ಈಗ ಒಂದು ಕೊಡ ಹಾಲೈತ್ರಿ, ಹಾಲೈತಲ್ರಿ. ಈಗ ಹಾಲು ಉಪಯೋಗ ಆಗ್ಬೇಕಂದ್ರೆ ಏನ್ ಮಾಡ್ಬೇಕ್ರಿ? ಕಾಸಿಟ್ರೆ ಉಪಯೋಗ ಆಗೋಲ್ಲ. ಒಂದು ಕೊಡ ಹಾಲೈತಿ, ಹಾಲು ಒಟ್ಟು ಉಣ್ಣಾಕ ಬರೋದಿಲ್ಲ. ಅದರಿಂದ ನಮ್ಗೆ ಉಪಯೋಗ ಆಗ್ಬೇಕಂದ್ರೆ ಅದನ್ನ ಕಾಸು, ಆ ಕಾಸಾಕದಕ್ಕೆ ಏನ್ ಬೇಕ್ರಿ? ಹೆಪ್ಪ ಹಾಕ್ಬೇಕಲ್ಲ. ಹೆಪ್ಪ ಎಷ್ಟು ಇರ್ತದ್ರಿ? ಹಾಲಿನಕ್ಕಿಂತ ಹೆಚ್ಚಿರ್ತದ, ಕಡಿಮೆ ಇರ್ತದ್ರಿ? ಹೆಪ್ಪ ಪ್ರಮಾಣ ಕಡಿಮೆ, ಹಾಲಿನ ಪ್ರಮಾಣ ಹೆಚ್ಚು. ಹಂಗಾರೆ ಅಲ್ಲಿ ಹೆಪ್ಪ ಏನ್ ಮಾಡ್ತದ? ಅದು ಹಾಲನ್ನೆಲ್ಲ ತನ್ನಂತೆ ಮಾಡ್ತದೆ. ಹೆಪ್ಪ ಏನ್ ಮಾಡ್ತದ್ರಿ? ಪ್ರಮಾಣ ಕಡಿಮೆ ಇದ್ರು ಆ ಹಾಲ, ಆ ಹೆಪ್ಪ ಹೋಗಿ ಹಾಲಾಗೋಲ್ಲ, ಆ ಹೆಪ್ಪಿನಂತೆ ಹಾಲೆಲ್ಲ ಏನಕ್ಕತಿ ಪರಿವರ್ತನೆ ಆಗ್ತದೆ. ಹಾಗೆ ಚನ್ನಬಸವಣ್ಣವರು ಶಿವಜ್ಞಾನವನ್ನು ಪಡೆಯುವ ಸಲುವಾಗಿ ನಮಗೆ ಅಂತ ತತ್ವಜ್ಞಾನವನ್ನು, ಹೆಪ್ಪಿನಂತ ತತ್ವಜ್ಞಾನವನ್ನ ನೀಡ್ತಾರೆ. ಅದಕ್ಕಾಗಿ ಪ್ರಭುದೇವರು ಹೇಳ್ತಾರೆ ಅವರು, ನೋಡ್ರಿ, ಪರಮಾತ್ಮ ಹೇಗಿದ್ದಾನೆ? ಪರಮಾತ್ಮನಿಗೆ ಐದು ಮುಖಗಳು: ಸತ್, ಚಿತ್, ಆನಂದ್, ನಿತ್ಯ, ಪರಿಪೂರ್ಣ. ಈ ಐದು ಮುಖಗಳು ಭಕ್ತರಿಗಿವೆ, ನಮಗೂ ಇವೆ. ನಾವು ಏನಾಗಬೇಕು? ಆ ಸತ್, ಚಿತ್, ಆನಂದ, ನಿತ್ಯ, ಪರಿಪೂರ್ಣ ಆಗ್ಬೇಕು. ನಾವು ಎಷ್ಟದೇವು? ಸತ್ ಮತ್ತು ಚಿತ್ ನಮ್ಮಲ್ಲದ. ಸತ್ ಅಂದ್ರೆ ಇರುವಿಕೆ, ಆದ್ರೆ ನಿತ್ಯವಾಗಿ ನಾವಿಲ್ಲ. ನಮಗೇನೈತ್ರಿ? ಮರಣದ. ನಾವೇನಕ್ಕೇವು? ಮರಣ ಆಗ್ತದೆ. ಆ ನಿತ್ಯತ್ವಕ್ಕೆ ಹೋಗತಕ್ಕಂಥದ್ದು, ನಿತ್ಯ ಆನಂದವನ್ನು ಪಡಿತಕ್ಕಂಥದ್ದು. ನೋಡ್ರಿ, ಮನುಷ್ಯನಿಗೆ ಎರಡು ಅದಾವ, ಸುಖ ಅದ, ದುಃಖ ಅದ. ಪರಮಾತ್ಮನಿಗೆ ನಿತ್ಯ ಪರಿಪೂರ್ಣ ಅಖಂಡವ, ಅವನು ಸುಖವೂ ಇಲ್ಲ ದುಃಖವಿಲ್ಲ. ಅಂತ ಮಾರ್ಗವನ್ನ ನಾವು ಅನುಸರಿಸಬೇಕಾದ್ರೆ ನಮ್ಮಲ್ಲಿ ಏನದಾವ? ಸತ್ವ, ರಜ, ತಮೋ ಗುಣ ಅಂತದ.
ಈ ರಜೋಗುಣವನ್ನ ತಂದೆ ತಾಯಿಯಿಂದ ಪಡೆದಿರ್ತೇವೆ ನಾವು, ತಮೋಗುಣವನ್ನ ಪ್ರಕೃತಿಯಿಂದ ಪಡೆದಿರ್ತೇವೆ. ಸತ್ವವೇ ನಮ್ಮ ಜೀವಗುಣ. ಆ ಜೀವದ ನೆಲೆ, ಪರಮಾತ್ಮನ ನೆಲೆ ನಮ್ಮಲ್ಲಿ ಅದ. ಆ ಜೀವಾತ್ಮನ ಅರಿವಿಯನ್ನ ವಿಕಾಸ ಮಾಡ್ತಕ್ಕಂಥ ಸೂತ್ರವನ್ನ ಚನ್ನಬಸವಣ್ಣವ್ರು ಹೇಳ್ತಾರೆ. ಆ ರಜೋಗುಣ 8 ಅದಾವ, ತಮೋಗುಣ 8 ಅದಾವ, ಸತ್ವಗುಣ 10 ಅದಾವ. ಇಲ್ಲಿ 8 ಗುಣ ರಜೋಗುಣ ಅದು, 8 ಗುಣ ತಮೋಗುಣ ಅದು. 8 8 ಎಷ್ಟು ಅದು ರೀ? 16 ಇಲ್ರಿ? ಅಂದ್ರ ತಂದೆ ತಾಯಿಯಿಂದ ಬಂದಂತ ಗುಣ, ಪ್ರಕೃತಿಯಿಂದ ಬಂದಂತ ಗುಣ ನಮ್ಮಲ್ಲಿ ಹೆಚ್ಚಿರುವುದರಿಂದ ನಾವು ಸತ್ವ ಗುಣವನ್ನು ಏನ್ ಮಾಡ್ತೇವೆ? ಕಡಿಮೆ ಮಾಡಿ. 10 ಗುಣ ಸತ್ವ ಅದು. ಇಲ್ಲಿ ರಜೋತಮ ಗುಣ 16 ಗುಣಗಳದು. ಹಾಗಾದ್ರೆ ನಾವು ಈ ಮಾನವ ನೆಲೆಯಲ್ಲಿ ಇರ್ತೇವೆ. ಪರಮಾತ್ಮನ ನೆಲೆಗೆ ಹೋಗ್ಬೇಕಾದ್ರೆ ನಾವು ಅಲ್ಲಿ ಲಿಂಗ ಸಂಬಂಧವನ್ನು ಮಾಡಿಕೊಳ್ಬೇಕು. ಆ ಲಿಂಗಕ್ಕೆ ಎಷ್ಟು ಗುಣ ಅದಾವ? 6 ಗುಣ ಅದಾವ. ಸತ್, ಚಿತ್, ಆನಂದ, ನಿತ್ಯ, ಪರಿಪೂರ್ಣ, ಅಖಂಡ. ಈ 6 ಗುಣಗಳನ್ನು ನಾವು ಸಂಬಂಧಿಸಿಕೊಳ್ಬೇಕಾಗ್ತದೆ. ಆ ಇಷ್ಟಲಿಂಗದ ಮೂಲಕ ನಾವು ಲಿಂಗ ಸಂಬಂಧವನ್ನು ಪಡಿಬೇಕಾಗ್ತದೆ. ಅದಕ್ಕಾಗಿ ಆ ಲಿಂಗ ಸಂಬಂಧವನ್ನು ಪಡೆದಷ್ಟೇ ಅಲ್ಲ, ಅದರ ಜೊತೆಗೆ ಜ್ಞಾನವನ್ನು ಕೂಡ ನಾವು ಪಡೆದುಕೊಳ್ಬೇಕಾಗ್ತದೆ. ಅಂತಹ ಜ್ಞಾನವನ್ನ ಗುರು ಚನ್ನಬಸವಣ್ಣವರು ನೀಡಿ ಸಕಲ ಗಣಕ್ಕೆಲ್ಲ ಮಹಾ ಜ್ಞಾನವನ್ನ, ಮಹಾಪ್ರಕಾಶವನ್ನು ಕೊಟ್ಟಾರೆ. ಅದಕ್ಕಾಗಿ ಅವರಿಗೆ ಅವಿರಳ ಜ್ಞಾನಿ, ಚಿನ್ಮಯ ಜ್ಞಾನಿ ಅಂತ. ನೋಡ್ರಿ, ಅಲ್ಲಮ ಪ್ರಭುದೇವರು ಅನೇಕ ದೊಡ್ಡ ದೊಡ್ಡ ಯೋಗಿಗಳನ್ನು ಕರ್ಕೊಂಡು ಬರ್ತಾರೆ. ಅಂಥವರಲ್ಲಿ ಸಿದ್ದರಾಮೇಶ್ವರರು, ಜೊತೆಗೆ ಇಲ್ಲೇ ನಮ್ಮ ಮಹಾರಾಷ್ಟ್ರದ ಸಿದ್ಧ ಪರಂಪರೆಯಲ್ಲಿರ್ತಕ್ಕಂಥ ಸಿದ್ಧರನ್ನ ಅನೇಕ ಜನರನ್ನಲ್ಲಿ ಕರೆದುಕೊಂಡು ಬಂದಾಗ ಅವರು ಅಲ್ಲಿ ಹೇಳ್ತಾರೆ, ನೋಡಪ್ಪ, ಇಲ್ಲೇ ನೀವು ಚನ್ನಬಸವಣ್ಣವ್ರ ಜೋಡಿ ಚಿಂತನ್ ಮಂಥನ್ ಮಾಡ್ರಿ, ನಿಮಗೆ ಯಾರು ಬೇಕು ಅವ್ರ ಕಡೆಯಿಂದ ನೀವು ದೀಕ್ಷೆಯನ್ನು ಹೊಂದ್ರಿ ಅಂತ. ಅಲ್ಲಿ ಅನುಭವ ಮಂಟಪದಲ್ಲಿ ಮಡಿವಾಳ ಮಾಚಿದೇವರು ಈ ಲಿಂಗ ಶಿಕ್ಷಣವನ್ನು ಕೊಡ್ತಿರ್ತಾರೆ. ಲಿಂಗ ಶಿಕ್ಷಣವನ್ನ ಕೊಡ್ತಿರ್ತಾರೆ. ಸಿದ್ದರಾಮೇಶ್ವರ ನೋಡ್ರಿ, 60-65 ವರ್ಷ ಅವರು ಸ್ಥಾವರಲಿಂಗ ಪೂಜೆಯನ್ನು ಮಾಡಿದಂಥವ್ರು, ಎಲ್ಲ ಸಿದ್ಧಿಗಳನ್ನ ಪಡೆದಿರ್ತಕ್ಕಂಥವ್ರು. ಅವರನ್ನ ಕರ್ಕೊಂಡು ಬಂದಾರ ಯಾರು? ಅಲ್ಲಮ ಪ್ರಭುದೇವರು. ಆ ಮಹಾಜ್ಞಾನಿಯಾಗಿರ್ತಕ್ಕಂಥ ಅಲ್ಲಮ ಪ್ರಭುಗಳು ಸಿದ್ದರಾಮೇಶ್ವರರನ್ನ ಕರೆದುಕೊಂಡು ಬಂದು ಅನುಭವ ಮಂಟಪದಲ್ಲಿ ಕುಳ್ಳಿರಿಸಿ ಹೇಳ್ತಾರ, ನೀವು ನಿಮ್ಮ ಮನಸ್ಸಿನಂತೆ ಇಲ್ಲಿ ವಿಚಾರ ಮಾಡ್ರಿ, ತಿಳ್ಕೊಳ್ರಿ ಅಂತ ಹೇಳಿದಾಗ ಸಿದ್ದರಾಮೇಶ್ವರಿಗೆ ಜ್ಞಾನೋದಯ ಆಗ್ತದೆ. ನಾನು ಲಿಂಗವನ್ನ ಕಟ್ಕೊಳ್ಬೇಕು, ನಾನು ಮುಕ್ತಿಯನ್ನ ಹೊಂದಬೇಕು. ನೋಡ್ರಿ, ಅಲ್ಲಮ ಪ್ರಭುದೇವರು ತಾವೇ ಇಷ್ಟಲಿಂಗ ಕೊಡ್ಬೇಕಾಗಿತ್ತಲ್ಲ, ಹೌದಿಲ್ರಿ? ಆದ್ರೆ ನೋಡ್ರಿ, ಅವ್ರೇನಂತಾರ, ನೀನ ಆಯ್ಕೆ ಮಾಡ್ಕೋ, ನಾನು ಯಾರ ಕಡೆಯಿಂದ ತಗೋಬೇಕು ಅನ್ನೋದು ನೀನು ಆಯ್ಕೆ ಮಾಡ್ಕೋಪ, ಜ್ಞಾನವನ್ನು ಪರೀಕ್ಷೆ ಮಾಡು, ನೀನು ತಿಳಿದುಕೊಂಡು ಕಟ್ಟುಕೊ ಅಂತ ಹೇಳ್ತಾರೆ. ಅವಾಗ ಅತ್ಯಂತ ಕಿರಿಯ ವಯಸ್ಸಿನಾಗಿರ್ತಕ್ಕಂಥ ಚನ್ನ ಬಸವಣ್ಣನವರ ಕಡೆಯಿಂದ ಶಿವಯೋಗಿ ಸಿದ್ದರಾಮೇಶ್ವರರು ಏನ್ ಮಾಡ್ತಾರೆ, ಲಿಂಗ ದೀಕ್ಷೆಯನ್ನು ಪಡೆದುಕೊಳ್ತಾರೆ. ಅದಕ್ಕೆ ಹೇಳ್ತಾರೆ ನೋಡ್ರಿ, ಅಲ್ಲಮ್ಮ ಪ್ರಭುದೇವರಲ್ಲಿ ಬೇಡ್ಕೊಳ್ತಾರ, ಇಹ ಪರದ ಪರಿಯಾನು ಅಯ್ಯ ನೀವೇ ಬಲ್ಲಿರಿ, ನಿಮ್ಮ ಶರಣನು ಬಲ್ಲ ಪ್ರಭುರಾಯನು, ಆತನನು ಮತದಿಂದ ಮಾಯೆಯನ್ನು ಗೆಲ್ಲುವುದನು ನೀವು ನಮಗೆ ಕಿಳಿಸುವುದು ಯೋಗಿನಾಥ ಯೋಗಿನಾಥ. ಮಡಿವಾಳಯ್ಯನ ಮನೆಯ ಕರೆಯ ಬಾಗಿಲ ಕಾಯುವ ಅಡಿಗ ಇವನೆಂದೆನ್ನ ಕರೆಯೋ ಗುರುವೇ ಕರೆಯೋ ಗುರುವೇ. ಮಡಿವಾಳಯ್ಯನ ಒಂದು ಅನುಭವದಲ್ಲಿ ನನ್ನನ್ನು ಅವಕಾಶ ಮಾಡಿಕೊಡ್ರಿ ಅಂತ ಗುರು ಬಸವಣ್ಣನವರಲ್ಲಿ ಸಿದ್ದರಾಮೇಶ್ವರರು ಬೇಡ್ಕೋತಾರೆ. ಮುಂದೆ ಅವಿರಳ ಜ್ಞಾನಿಯಾಗಿರ್ತಕ್ಕಂಥ ಚನ್ನಬಸವಣ್ಣವರಿಗೆ ಸಿದ್ದರಾಮೇಶ್ವರರಿಗೆ ಚನ್ನಬಸವಣ್ಣವರು ಸಿದ್ದರಾಮೇಶ್ವರಿಗೆ ಲಿಂಗ ದೀಕ್ಷೆಯನ್ನು ಕೊಡ್ತಾರೆ. ಅದಕ್ಕಾಗಿ ಅವ್ರು ಹೇಳ್ತಾರೆ, ಇಂಥ ಚನ್ನಬಸವಣ್ಣಂತ ಗುರುವನ್ನು ಪಡೆದು ನಾನು ಧನ್ಯನಾದೆ. ಇನ್ನು ನಿನ್ನ ಪೂಜೆಗೆ ಯಾರಾದರೂ ನೇಮಿಸಿಕೋ ಮಲ್ಲಿಕಾರ್ಜುನ ಅಂತ ಒಂದು ನಮ್ಮ ವಚನದಲ್ಲಿ ಹೇಳ್ತಾರೆ. ಅವರು ಲಿಂಗಾಂಗ ಯೋಗಿಗಳಾಗಿ ಶಿವಯೋಗಿ ಸಿದ್ಧರಾಗಿ ಸಿದ್ದರಾಮೇಶ್ವರರು ನೋಡಿ ಹೆಚ್ಚು ವಯಸ್ಸಾದರೂ ಲಿಂಗವನ್ನು ಕಟ್ಟಿ ಅತಿ ಕಡಿಮೆ ಅವರೊಳಗೆ ಸಾಧನೆಯನ್ನು ಮಾಡ್ತಾರೆ. ಇವತ್ತು ನಾವು ನಮ್ಮ ವಯಸ್ಸಾಗೈತಪ್ಪ, ನಮ್ಗ್ಯಾಕೆ ಬೇಕು ಲಿಂಗ ಅಂತಕ್ಕಂಥದ್ದಲ್ಲ, ಆ ಜ್ಞಾನವನ್ನು ಲಿಂಗ ಜ್ಞಾನ. ಅದಕ್ಕಾಗಿ ಲಿಂಗವಿಲ್ಲದೆ ನಡೆವರ, ಲಿಂಗವಿಲ್ಲದೆ ನುಡಿವರ, ಲಿಂಗವಿಲ್ಲದವರ ಶಬ್ದ ಕೇಳಲಾಗದು ಅಂತ ಚನ್ನಬಸವಣ್ಣವರು ತಮ್ಮ ವಚನದೊಳಗ ಹೇಳ್ತಾರೆ. ಅದಕ್ಕಾಗಿ ಇಂಥ ಒಂದು ಪರಂಪರೆಯಿಂದ ಬಂದಂತ ಮುರುಗೋಡು ಅಜ್ಜನವರು ಸದಾ ಕಾಲ ಲಿಂಗ ಪೂಜೆಯೊಳಗೆ ನಿರತರಾಗ್ತಿದ್ರು. ತಮ್ಮ ಒಂದು ಸಂಪರ್ಕ ಬಂದವರಿಗೆಲ್ಲ ಲಿಂಗ ದೀಕ್ಷೆಯನ್ನ ಮಾಡ್ತಾ ಇದ್ರು. ಅಂತ ಪವಿತ್ರವಾಗಿರ್ತಕ್ಕಂಥ ಆ ಲಿಂಗ ಜ್ಞಾನವನ್ನ ನಾವು ಪಡ್ಕೊಳ್ಬೇಕು. ಲಿಂಗ ಅಂದ್ರ ಈ ಜಗತ್ತನ್ನು ನಡೆಸತಕ್ಕಂಥದ್ದು, ಈ ವಿಶ್ವವನ್ನ ನಡೆಸ್ತಕ್ಕಂಥದ್ದು, ನಮಗೆಲ್ಲ ಆಹಾರ ಬಟ್ಟೆ ಎಲ್ಲವನ್ನ ಪೂರೈಸ್ತಕ್ಕಂಥದ್ದು ಆ ಪರಮಾತ್ಮ. ಅದಕ್ಕಾಗಿ ಆ ಪರಮಾತ್ಮ ನಿರಾಕಾರ, ಆ ಪರಮಾತ್ಮನ ಕುರುಹೇ ಲಿಂಗ.
ಅಂತ ನಿರಾಕಾರದ ನೆಲೆಯನ್ನು ಸಾಕಾರವಾಗಿ ಕೊಟ್ಟರು ಯಾರು? ಗುರು ಬಸವಣ್ಣವರು. ಅಂತ ಲಿಂಗವನ್ನ ನಾವು ದಿನಾಲೂ ಪೂಜಿಸ್ಬೇಕು, ದಿನಾಲೂ ಪೂಜಿಸ್ಬೇಕು. ಅದಕ್ಕಾಗಿ ನಮ್ಮ ಆಚಾರದೊಳಗ ಮೊದಲೇ ಆಚಾರ ಲಿಂಗಾಚಾರ, ಎರಡನೇದೇ ಸದಾಚಾರ. ಯಾರು ಲಿಂಗವನ್ನು ಕಟ್ಕೋತಾರೋ ಅವರಿಗೆ ಸದಾಚಾರದ ಒಲವು ತೀರ್ತದೆ. ಯಾವಾಗ ಸದಾಚಾರಗಳಾಗ್ತಾರೋ ಅವರು ಶಿವಾಚಾರ ಆಗ್ತಾರೆ. ಇವತ್ತು ನೋಡ್ರಿ, ಅಪ್ಪರಿಗೆ ನಾವೇನಂತೇವೆ? ಶಿವಾಚಾರ್ಯರು. ಆ ಪರಮಾತ್ಮನ ನೆಲೆಯನ್ನು ಕಂಡುಕೊಳ್ತಕ್ಕಂಥವ್ರು. ಶಿವಾಚಾರ್ಯ ಅಂದ್ರೆ ಪರಮಾತ್ಮನ ಸಂಬಂಧವನ್ನು ಹೊಂದತಕ್ಕಂಥದ್ದು. ಮಾನವ ಜನ್ಮ ತೊರೆದು ಹರಜನ್ಮವನ್ನು ಮಾಡುವುದು. ಅದಕ್ಕಾಗಿ ಅಕ್ಕಮ್ಮ ಮಹಾದೇವ ತಾಯಿಯರು ಏನ್ ಹೇಳ್ತಾರೆ? ನರಜನ್ಮವ ತೊರೆದು ಹರಜನ್ಮವ ಮಾಡಿದ ಗುರುವೇ, ಭವಬಂಧನವ ಬಿಡಿಸಿ ಪರಮ ಸುಖವ ತೋರಿದ ಗುರುವೇ, ಭವಿ ಎಂಬುದು ತೊರೆದು ಭಕ್ತೆಯಲ್ಲಿ ಎನಿಸಿದ ಗುರುವೇ, ಚನ್ನಮಲ್ಲಿಕಾರ್ಜುನನ ತಂದೆಯನ್ನ ಕೈ ವಶಕ್ಕೆ ಕೊಟ್ಟ ಗುರುವೇ. ನೋಡ್ರಿ, ಆ ಚನ್ನಮಲ್ಲಿಕಾರ್ಜುನನ ನನ್ನ ಕೈಗೆ ತಂದು ಕೊಟ್ಟಪ್ಪ. ಅದಕ್ಕಾಗಿ ಅಂತ ರಾಜ ವ್ಯವಸ್ಥೆಯಲ್ಲಿ ಧರ್ಮದ ಅವಕಾಶ ಇರಲಿಲ್ಲ, ಗುಡಿಗಳನ್ನು ಕಟ್ಟುವಂತ ಶಕ್ತಿ ಇವರಿಗಿರ್ಲಿಲ್ಲ. ಅದಕ್ಕಾಗಿ ಉಳ್ಳವರು ಶಿವಾಲಯ ಮಾಡುವರು, ನಾನೇನು ಮಾಡಲಿ ಬಡವನಯ್ಯ, ಎಲ್ಲ ದೇಹವೇ ದೇಗುಲ. ಈ ಶರೀರವನ್ನ ಏನ್ ಮಾಡಿದ್ರು? ದೇವಾಲಯವನ್ನಾಗಿ ಮಾಡಿದ್ರು. ಅಂಗದ ಮೇಲೆ ಲಿಂಗವನ್ನು ಕೊಟ್ಟರು, ಲಿಂಗ ಹಸ್ತ ಮಾಡಿದ್ರು. ಪ್ರತಿಯೊಬ್ಬನು ಧಾರ್ಮಿಕನಾಗಲಿಕ್ಕೆ ಹಕ್ಕನ್ನು ಕೊಟ್ಟರು. ಪ್ರತಿಯೊಬ್ಬನು ಆ ದೇವನನ್ನ ಪೂಜಿಸ್ತಕ್ಕಂಥ, ಪ್ರಾರ್ಥನೆ ಮಾಡ್ತಕ್ಕಂಥ, ಧ್ಯಾನಿಸ್ತಕ್ಕಂಥ ಹಕ್ಕನ್ನು ಕೊಟ್ಟರು. ಅದಕ್ಕಾಗಿ ಇಂತಹ ಪವಿತ್ರವಾದಂಥ ಚನ್ನಬಸವಣ್ಣವರು ಈ ತತ್ವವನ್ನು ಉಳಿಸಿಕೊಳ್ಳಿಕ್ಕೆ ತಮ್ಮ ಗ್ರಾಮಕ್ಕೆ ಬಂದರು, ಈ ವಚನಗಳನ್ನು ಉಳಿಸಿಕೊಳ್ಳಿಕ್ಕೆ ತಮ್ಮ ಗ್ರಾಮಕ್ಕೆ ಬಂದರು. ಅಂತ ಒಂದು 12ನೇ ಶತಮಾನದಲ್ಲಿ ಈ ಗ್ರಾಮದ ಜನ ರಾಜನ ವಿರುದ್ಧವಾಗಿ ನಿಂತು ಅಂತ ಒಂದು ಸಾಹಿತ್ಯವನ್ನು ರಕ್ಷಣೆ ಮಾಡಿದಿರಿ. ಇವತ್ತ ನಾವು ಈ ಮೂವಸ್ ಗ್ರಾಮದೊಳಗ ನಾನು ಹಿರಿಯರಲ್ಲಿ, ಪೂಜ್ಯರಲ್ಲಿ, ತಮ್ಮೆಲ್ಲರಲ್ಲಿ ಕೇಳ್ಕೊಳ್ಳೋದಿಷ್ಟೇ, ತಾವೆಲ್ಲರೂ ಆ ಶರಣ ಸಂಸ್ಕೃತಿಯ ಆಚರಣೆಯನ್ನು ಮಾಡ್ರಿ, ಲಿಂಗವನ್ನು ಕಟ್ಟಿಕೊಳ್ರಿ, ಪೂಜೆಯನ್ನು ಮಾಡ್ರಿ, ವಾರಕ್ಕೊಮ್ಮೆ ಅನುಭವವನ್ನು ಮಾಡ್ರಿ, ವಚನಗಳನ್ನು ಓದ್ರಿ. ವಚನಗಳನ್ನು ಓದಿದಾಗ ನಮ್ಮ ಧರ್ಮದ ತತ್ವಜ್ಞಾನ ಅರ್ಥ ಆಗ್ತದ. ಅದಕ್ಕೆ ಸಿದ್ದರಾಮೇಶ್ವರರು ಹೇಳ್ತಾರ, ಬಸವ ಬಸವ ನಿಮ್ಮಿಂದ ಕಂಡೇನೋ ಭಕ್ತಿಯ, ಬಸವ ಬಸವ ನಿಮ್ಮಿಂದ ಕಂಡೇನೋ ಜ್ಞಾನವ, ಬಸವ ಬಸವ ನಿಮ್ಮಿಂದ ಕಂಡೇನೋ ವೈರಾಗ್ಯವ. ಅಂದ್ರೆ ಭಕ್ತಿ, ಜ್ಞಾನ, ವೈರಾಗ್ಯವ ನನಗೆ ತೋರಿಸಿ ನನಗೆ ಬಸವಣ್ಣನೇ ಶಿವಪತಿ ಕನಯ್ಯ ಅಂತಕ್ಕಂಥ ಮಾತನ್ನ ಎಲ್ಲ ಶರಣರು ಹೇಳ್ತಾರೆ. ಅದಕ್ಕೆ ನಾವಿವತ್ತ ಈ ಗ್ರಾಮದೊಳಗ ಮುಂದಿನ ದಿನಮಾನದೊಳಗೆ ಪ್ರತಿ ವಾರಕ್ಕೊಮ್ಮೆ ಒಂದೊಂದು ವಚನವನ್ನ ನಾವೆಲ್ಲರೂ ಚಿಂತನೆ ಮಾಡೋಣ, ಒಳ್ಳೆಯ ಕಾರ್ಯಗಳನ್ನ, ಧಾರ್ಮಿಕ ಕಾರ್ಯಗಳನ್ನು ಮಾಡೋಣ. ಇಲ್ಲಿ ಸುತ್ತಮುತ್ತಲು ಭಕ್ತಿ ವಾತಾವರಣ ಇದೆ. ಅನೇಕ ಜನರು ಇಲ್ಲಿ ತಮ್ಮ ಭಕ್ತಿಯನ್ನಿಟ್ಟಿದ್ದಾರೆ. ಈ ಭಕ್ತಿಯ ಪ್ರಸಾರ, ಶರಣರ ಒಂದು ಸಂಸ್ಕೃತಿಯ ಪ್ರಸಾರ ನಾಡಿನ ತುಂಬ ಹರಡಲಿಕ್ಕೆ ಈ ಗ್ರಾಮ ಕಾರಣೀಭೂತರಾಗಲಿ ಅಂತಕ್ಕಂಥ ಆಶಯದೊಂದಿಗೆ ಇವತ್ತ ನನಗೆ ಇಲ್ಲಿ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ನನ್ನ ಭಕ್ತಿಯ ಶರಣು ಶರಣಾರ್ಥಿಗಳು.